ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಟ್ಯೂಸ್ಡೇ, ಮಂಗಳವಾರ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಾತ್ರಿ ಎಲ್ಲ ಸ್ವಲ್ಪ ಚೆನ್ನಾಗಿ ನಿದ್ದೆ ಆಯಿತು. ಸೊ ಹಾಗಾಗಿ ನಾನು ಬೇಗನೆ ಎಚ್ಚರ ಆಯಿತು ನನಗೆ 7 o'clockಗೆಲ್ಲ. ಸೊ ನೆನ್ನೆ GR Ohm's vlog ನೋಡ್ಕೊಂಡು ಬಂದಿದ್ರಿ, ಹೇಗಿದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತು ಸ್ವಲ್ಪ ಕೆಲಸ ಇದೆ. ನೆನ್ನೆ ತಂದಿದ್ದು ಡೋರ್ ಕರ್ಟನ್ ಸ್ಕ್ರೀನ್ನೆಲ್ಲ ಇವತ್ತು ಟೈಲರ್ ಹತ್ರ ಹೋಗಿ ಕಟ್ ಮಾಡಿಸಿ ವಿಂಡೋ ಕರ್ಟನ್ನಾಗಿ ಕನ್ವರ್ಟ್ ಮಾಡಬೇಕು. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ. ಬೇಗ ಬೇಗ ರೆಡಿ ಆಗೋಣ. ಚಾರ್ಲಿ, ಏನು ಮಾಡ್ತಿದ್ಯಾ? ಫುಲ್ ನಿದ್ದೆನಾ ಇವತ್ತು ನಿನಗೆ? ನಿದ್ದೆ ಬರ್ತಿದ್ಯಾ? ಹ್ಞೂ, ನಿದ್ದೆ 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 ಅವನಿಗೆ. ಬಾ ಬೇಗ ಬಾ, ಬಾ ಜಗಣ, ಬಾ ಬಾ ಬೇಗ. ಹೌದು, ಎಷ್ಟು ಸುಖವಾಗಿ ಮಲಗಿದ್ದಾನೆ ನೋಡು. ಸೊ ಇವಾಗ ಎಲ್ಲ ರೆಡಿಯಾಗಾಯಿತು. ಅಮ್ಮಂಗೆ ಅಡುಗೆ ಮಾಡೋ ಕೆಲಸ ಇದೆ. ಅದಾದಮೇಲೆ ನಾವು ಟೈಲರ್ ಹತ್ರ ಹೋಗಿ ವಿಂಡೋ ಕರ್ಟನ್ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದು, ಆ್ಯಕ್ಚುಲಿ ಕರ್ಟನ್ದು ಕ್ಲ್ಯಾಂಪ್ಗಳು ಎಲ್ಲ ಕಟ್ಟಾಗ್ಬಿಟ್ಟಿದೆ, ಕ್ಲ್ಯಾಂಪು ತರಬೇಕು. ಸೊ ಅದನ್ನು ತೋರಿಸ್ತೀನಿ, ಎಲ್ಲಿ ತೊಗೊಳ್ತೀನಿ, ಯಾವ ಥರ ಕ್ಲ್ಯಾಂಪ್ ತೊಗೊಳ್ತೀನಿ ಅಂತ.
ಹ್ಞೂ, ನೀನು ನಾನು ಬಿಡೋ ಅಷ್ಟೊತ್ತಿಗೆ ಬಿಟ್ಬಿಡ್ತಾಳಲ್ಲ ಅವಳು. ಬಿಸಿಲು.
ಪ್ಲೇ ಮಾಡಿದ್ದೆ ಅಲ್ವಾ ನೀನೆ?
ಕೆಳಗಿಟ್ಕೊಳ್ಳಿ.
ಒಂದ್ಸರಿ ಹಾಕಿದ್ದೆ ಟೈಮ್ ವೇಸ್ಟ್.
ಟೇಲರ್ ಶಾಪ್ ಬಂದು ನಮ್ಮ ಮನೆಗೆ ತುಂಬ ಹತ್ರನೇ. ಅಂತಂದರೆ ಅದ್ರ ನಿಯರೆಸ್ಟ್ ಇದ್ದಾರೆ ಅಂತಂದರೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರೆ. ಸೊ ಅಲ್ಲೇ ಕೊಡೋಣ ಇವತ್ತು ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಕರ್ಟನ್ದು ಕ್ಲ್ಯಾಂಪ್ ಕೂಡ ತರಕ್ಕೆ ಹೋಗ್ತೀನಿ, ತೋರಿಸ್ತೀನಿ ಅಂತ ಹೇಳಿದ್ದೆ. ಬಟ್ ನಾನು ಹೋಗಲಿಲ್ಲ, ಯಾಕಂದರೆ ನಂಗೆ ಅವತ್ತು ಈವ್ನಿಂಗ್ ನನಗೆ ಅಪ್ಪನೇ ಎಲ್ಲ ಕ್ಲ್ಯಾಂಪ್ ತಂದು ಹಾಕಿ ಸ್ಕ್ರೀನು ಎಲ್ಲ ಸೆಟ್ ಮಾಡಿಬಿಟ್ರು. ಸೊ ಹಾಗಾಗಿ ನಾನು ಕ್ಲ್ಯಾಂಪ್ ತರಕ್ಕೆ ಹೋಗಲಿಲ್ಲ. ಆ್ಯಂಡ್ ನಾನು ಅಮ್ಮ ಇಬ್ಬರೇ ಇದ್ದರೆ ಆಲ್ಮೋಸ್ಟ್ ನಾವು ಏನಾದರೂ ಮಾತಾಡಿಕೊಂಡು ಇಲ್ಲ ಏನಾದರೂ ಕೆಲಸ ಮಾಡಿಕೊಂಡೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಇಬ್ರಿಗೂ ಬೋರ್ ಆಗಲ್ಲ. ಸೊ ಫೈನಲಿ ಟೈಲರ್ ಶಾಪ್ ಹತ್ರ ಬಂದ್ವಿ. ನಾನು ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಬಟ್ ಒಂದು ಎಡವಟ್ಟು ಏನು ಮಾಡಿದ್ದಾರೆ ಟೈಲರ್ ಅಂತಂದರೆ, ಮೆಷರ್ಮೆಂಟ್ಗೆ ಅಂತ ಒಂದು ವಿಂಡೋ ಕರ್ಟನ್ ಕೊಟ್ಟಿದ್ದರೂ ಕೂಡ ಅವರು ಲೆಂತು ವೇರಿಯೇಷನ್ಸ್ ಮಾಡಿಬಿಟ್ಟಿದ್ದಾರೆ. ಉದ್ದ ಆಗಿದ್ದಿದ್ರೂ ಪರವಾಗಿರ್ತಿರ್ಲಿಲ್ಲ, ಬಟ್ ತುಂಬ ಶಾರ್ಟ್ ಆಗಿಬಿಟ್ಟಿದೆ ಒಂದೊಂದು. ಸೊ ಈ ಕೆಲಸ ಮುಗಿಸಿ ನಾನು ನಮ್ಮಮ್ಮ ಅಕ್ಕನ ಮನೆಗೆ ಹೋಗೋಣ, ಟೈಮ್ ಇದೆಯಲ್ಲ, ಇಬ್ಬರೇ ಇದ್ದೀವಿ, ಮನೇಲೇನೂ ಕೆಲಸ ಇಲ್ಲ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೇಲಿ ಚಾರ್ಲಿ ಆರ್ಭಟ ಆದರೆ ಇವ್ರ ಮನೇಲಿ ಲಾಡುದೇ ಆರ್ಭಟ. ನೋಡಿ ಅವಳ ಆಟಗಳು ಹೇಗೇಗಿದೆ ಅಂತ. ನಮಗೆ ಡೋರ್ ಓಪನ್ ಮಾಡಿದ್ದು ನಮ್ಮ ಅಕ್ಕನ ಅತ್ತೆ ಸುಚೇತಾ ಆಂಟಿ ಅಂತ. ಅದ್ರ ಜೊತೆಗೆ ಲಾಡುನೂ ಬಂದಿದ್ದಾಳೆ ನಮ್ಮನ್ನ welcome ಮಾಡೋಕ್ಕೆ ಅಂತ. ಮನೆಗೆ ಯಾರೇ ಬಂದರೂ ಗ್ರ್ಯಾಂಡ್ welcome ಇವಳದೇ ಆಗಿರುತ್ತೆ. ಅವಳಿಗೆ ಆಟ ಆಡೋಕ್ಕೆ ಅಂತ ಅಲ್ಲಿ ಟಾಯ್ಸ್ ಬೇರೆ ಇಟ್ಟಿದ್ದಾರೆ ನೋಡಿ, ಎರಡು ಗೊಂಬೆ ಇಟ್ಟಿದ್ದಾರೆ. ಒಂದು ರೆಡ್ ಕಲರ್ ಗೊಂಬೆ ನಿನ್ನೆ ರಾತ್ರಿ ಅಷ್ಟೇ ಕೊಟ್ಟು ಕಳಿಸಿದ್ದು, ಬೆಳಗ್ಗೆಗೆ ನೋಡಿ ಹೇಗೆಲ್ಲ ಆಟ ಆಡ್ತಾ ಇದ್ದಾಳೆ ಅದರಲ್ಲಿ ಅಂತ.
ಆ್ಯಕ್ಚುಲಿ ಲಾಡುನ ನಮ್ಮ ಜೀಜು ರೆಸ್ಕ್ಯೂ ಮಾಡಿರೋದು. ಸೊ ಒಂದು ರಿಂಗ್ ರೋಡಲ್ಲಿ ಯಾರೋ ಕಟ್ಟಾಕಿ ಬಿಟ್ಟು ಹೋಗಿಬಿಟ್ಟಿದ್ರು. ಸೊ ಅವರು ಕರ್ಕೊಂಡು ಬಂದಾಗ I think almost 11, 11:30 night ಆಗಿತ್ತು. ಸೊ ಕರ್ಕೊಂಡು ಬಂದು ರೆಸ್ಕ್ಯೂ ಮಾಡಿ PFAಗಾದರೂ ಬಿಡೋಣ ಅಂತ ಹೇಳಿ ಕರ್ಕೊಂಡು ಬಂದರು. ಬಟ್ ಅವರಿಗೆ ನಾಯಿ ಪ್ರಾಣಿಗಳು ಅಂತಂದರೆ ತುಂಬ ಇಷ್ಟ. ಹಾಗಾಗಿ ಅವ್ರಿಗೆ ಯಾರಿಗೂ ಕೊಡೋ ಮನಸ್ಸೇ ಆಗಲಿಲ್ಲ, ಅವ್ರ ಮನೆಯಲ್ಲೇ ಸಾಕೊಳ್ತಾ ಇದ್ದಾರೆ.
ಮನೆ ಮನೆಯೊಳಗೆ ಅಷ್ಟೇ, ಮನೆಯೊಳಗೆ ಅಷ್ಟೇ.
ಲಾಡು ಇಂದ
ಅದೇ ಅದು ಗೊತ್ತಾಗಲ್ಲ, ಪೂಜೆ ಮುಗಿಯೋವರೆಗೆ ಗೊತ್ತಾಗಲ್ಲ, ಆಮೇಲೆ
ಲಾಡು
ತಗೊಂಡೋಗಿಲ್ವ ಅವರು ಸಂಜೆ? ಅದು ಹಾಲು ಚೆಲ್ಬಿಟ್ಟಿದ್ರು. ಹೌದಾ?
ಹಾಲು ಚೆಲ್ಲಿತ್ತಲ್ಲ.
ಅರ್ಶಿನ ಕೊಡ್ಬೇಕಾ?
ಕೇಕ್ ಶಾಲ್ ಥರ ಹಾಕ್ಕೊಳಕ್ಕೆಲ್ಲ.
ಚೆನ್ನಾಗಿದೆ ಅದು ಆ್ಯಕ್ಚುಲಿ ಅಲ್ವಾ? ಅಷ್ಟ ಯಾರು ಬಾರೆ ಬಾರೆ ಮುದ್ದು.
ಹ್ಞೂ.
ಅಯ್ಯೋ ಅಯ್ಯೋ ಅಯ್ಯೋ, ಜಾಸ್ತಿ ಮುದ್ದಾಯ್ತು ನಿಂದು.
ಬಿಡು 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 ಬಿಡು.
ಬಾಯ್ ಬರ್ತೀನಿ, ಬಾ ಬಾ.
ಅಲ್ಲಿ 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 ಅಲ್ಲಿ.
ಪಾಪು ಪಾಪು ಬಾ ಬಾ ಪಾಪು ಬಾ ಪಾಪು ಪಾಪು ಇಂದ ಬಾ ಪಾಪು ಪಾಪು
ಪಾಪ ಬಂದೇ ಬೈಲಿ ನೋಡು.
ಇಲ್ಲೋಗ, ಅಕ್ಕನ ಹತ್ರ ಹೋಗು, ಅಕ್ಕನ ಹತ್ರ ಹೋಗು ಹೋಗು.
ಇಲ್ಲ, ನಾವು ಸುಮ್ಮನೆ ಅವಳು ಮನೆ ಹೊರಡುವ.
ನಾನು ಒಬ್ಬನೇ ಮಾಡ್ಕೊಂಡಿದ್ದಿಲ್ಲ.
ಹ್ಞೂ, ಜ್ಯೂಸ್ ಮಾಡಲಾ?
ಮಾಡು ಮಾಡು, ಜ್ಯೂಸ್ ಮಾಡೆ, ನಾನು ಕುಡಿತೀನಿ. ಅವ್ರು ಅವ್ರು
ಸರಿ, ನಾನು ಅಷ್ಟರಲ್ಲಿ ಮಾಡೋಣ.
ಹಾಯ್ ಬ್ಲಾಗ್ಗೆ
ಕಾಫಿ ಬೇಡ ಅಂದ್ರೆ ನನಗೆ
ಹಾಯ್.
ತೆಗಿನ್ ಕೊಡ್ತಾರಾ?
ಕೈ ಹಿಂಗೆ ಎತ್ತುತ್ತಾಳೆ, ಕೊಡಲ್ಲ.
ನಮ್ಮ ಶಾಲಿಗೆ ಒಂದೊಂದ್ಸರಿ ಕೈ ಬರುತ್ತೆ ಕಣೆ, ಒಂದೊಂದ್ಸರಿ ಕೊಡ್ತಾನೆ. ತೆಂಗಿನ ಕೊಡ್ತಾರ?
ಇವರು ಡಾಕ್ಟ್ರು ಬೋಳ ಮಕ್ಕಳ ಹೆಂಡತಿ ಮಕ್ಕಳನ್ನೆಲ್ಲ ಮನೆ.
ಬೋಳ. ಹಾಂ.
ಸೊ ಲಾಡು ಜೊತೆ ಮಾತಾಡಿಕೊಂಡು ಅಕ್ಕನ ಮನೆಯಿಂದ ಹೊರಟ್ವಿ, ಮನೆಗೆ ಬಂದಿದ್ದೀವಿ. ನಾನು ಇನ್ನೆಲ್ಲೂ ಕಾರ್ ತೆಗೆಯಲ್ಲ, ಹಾಗಾಗಿ ಒಳಗಡೆನೇ ಪಾರ್ಕಿಂಗ್ ಮಾಡೋಣ ಅಂತ ಒಳಗಡೆನೇ ಹಾಕ್ತಾಯಿದ್ದೀನಿ.
ಮನೆ ಕೀ ಇದೆ, ಎತ್ಕೊಬಿಡು. ಹ್ಞೂ, ಸ್ಟಾಪ್ ಮಾಡ್ಲಾ?
ಚಾರ್ಲಿ ಏನು ಮಾಡ್ತಾ ಇದ್ದಾನೆ ನೋಡೋಣ. ಚಾರ್ಲಿ ಚಾರ್ಲಿ ಏನು ಮಾಡ್ತಿದ್ದೆ? ಎಷ್ಟೊತ್ತು ಮಲಗಿದ್ದ? ನಾವು ಶ್ಯಾಡೋನ್ ಮಾತಾಡ್ಸ್ಕೊಂಡು ಬಂದ್ವಿ. ಇಲ್ಲ, ಕೇಳಿಸ್ಕೊತಾ ಇದ್ದಾನೆ ಸೈಲೆಂಟಾಗಿ, ಏನು ರಿಯಾಕ್ಷನ್ ಇಲ್ಲ ಒಂದು. ನಾನು ಮಲಗಿದ್ದೆ, ಮಲ್ಕೋತೀನಿ.
ಸೊ ಮನೆಗೆ ಬಂದಮೇಲೆ ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು. ಎಡಿಟಿಂಗ್ ಆದಮೇಲೆ ನಾನು ವಾಯ್ಸ್ ಓವರ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಬೇಕಿತ್ತು ವೀಡಿಯೋ. ಹಾಗಾಗಿ ನಾನು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾ ವೀಡಿಯೋಗೆ ಹಾಕಿಟ್ಟಿದ್ದೀನಿ.
Hello, good evening. ವ್ಲಾಗ್ನ ಮತ್ತೆ ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ವ್ಲಾಗ್ ಅಪ್ಲೋಡ್ ಮಾಡಿಬಿಟ್ಟು ನಾನು ಹಾಗೆ ನಿದ್ದೆ ಹೋಗಿದ್ದೆ. ಸೊ ತುಂಬ ಒಳ್ಳೆ ನಿದ್ದೆ ಬಂದಿತ್ತು. 5:30 ಈವ್ನಿಂಗ್ ಎದ್ದು ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ, because ಅಷ್ಟು ನಿದ್ದೆ ಬರ್ತಾಯಿತ್ತು. ನಿದ್ದೆ ಮಾಡಿ ಎದ್ದು ಫ್ರೆಶ್ ಅಪ್ ಆಗಿ ಊಟ ಕೂಡ ಆಗಲೇ ಆಯಿತು. ಈಗ ಟೈಮ್ ಬಂದು 6:30 ಆಗಿದೆ. ಸೊ ನನ್ನ Husband ನಾಳೆ ಎಸ್.ಎಂ. ಕೃಷ್ಣ ಅವರು ಮಾಜಿ CM ತೀರ್ಕೊಂಡ್ರು ಅಂತ ಹೇಳಿ ರಜಾ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಬರ್ತೀನಿ ಅಂತ ಹೇಳಿದ್ರು. ಒಂದು 9, 9:30 ನೈಟ್ ಆಗುತ್ತೆ ಅವ್ರು ಬರೋದು. ಸೊ ನಂಗೆ ತುಂಬ ಖುಷಿ ಅವ್ರು ಬರ್ತಾ ಇದ್ದಾರೆ ಅಂತಂದರೆ. ಸೊ ಎದ್ದು ಹಾಗೆ ಇಟ್ಟಿದ್ದೆ, ಬೆಡ್ಡೆಲ್ಲ ರೆಡಿ ಮಾಡಿಲ್ಲ. ಸೊ ಇವಾಗ ಮಾಡೋಣ ಬನ್ನಿ.
ಇವನು ನೋಡಿ ಚಾರ್ಲಿ, ಒಟ್ಟಿನಲ್ಲಿ ಮುದ್ದು ಮಾಡಿಸ್ಕೊಳ್ತಾನೆ ಇರಬೇಕು. ಯಾರ್ದಾರು ಮಡ್ಲಲ್ಲೇ ಇರೋಕ್ಕೆ ಇಷ್ಟಪಡ್ತಾನೆ ಅವನು. ಆ್ಯಕ್ಚುಲಿ ಚಾರ್ಲಿನ ಕೂಡ ನಾವು ರೆಸ್ಕ್ಯೂ ಮಾಡಿರೋದೆ. ನಾವು ಅವನು ಬಂದು 1.5 ಇಯರ್ ಆಯಿತು ಅಷ್ಟೇ. ಹೀಗೆ ನಮ್ಮ ಮನೆ ರೋಡಲ್ಲಿ ಯಾರೋ ಅವನನ್ನು ಅರ್ಲಿ ಮಾರ್ನಿಂಗ್ ಬಿಟ್ಟು ಹೋಗಿಬಿಟ್ಟಿದ್ರು. ಬಟ್ ಚಾರ್ಲಿಗೆ ವೀಸಿಂಗ್ ಪ್ರಾಬ್ಲಮ್ ಇದೆ. ಸೊ ನಾವೆಲ್ಲ ಅಂದ್ಕೊಂಡ ಹಾಗೆ ಅವನ್ನ ಅದಕ್ಕಾಗಿ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಕೊತೀವಿ. ಬಟ್ ತುಂಬ ಒಳ್ಳೆ ಬುದ್ಧಿ ಇದೆ ಅವನಿಗೆ. ಕಾಲು ತೊಳಿದೆ ಮನೆ ಒಳಗೆ ಬರಲ್ಲ ಆಚೆ ಹೋದರೆ ಅವನು.
ನೀವು ಬಂದ ತಕ್ಷಣ ಎಷ್ಟು ಅಲರ್ಟ್ ಆದ ಗೊತ್ತಾ ಅವನು.
ನಾನು ನನಗೆ ಕ್ವಾಲಿಟಿ ವಾಲ್ಸ್ದು ಸಿಗಲಿಲ್ಲ ಅವತ್ತು, ಗಿರಿ ಕೈಯಲ್ಲಿ ತರಿಸ್ದೆ ಆಗಲೇ.
ಅಮೂಲಾ
This is good one, made with 100% milk. This is not a frozen dessert.
buy one get one free ಇದೆ.
I bought only one and paid half price. ಬಾ, ಒರಿಜಿನಲ್ ಐಸ್ ಕ್ರೀಮ್ ಇದು. ನಾವು ತಿನ್ನೋದೆಲ್ಲ ಮಾಮೂಲಿದು ವೆಜಿಟೇಬಲ್ ಆಯಿಲಲ್ಲಿ ಮಾಡೋದು, ಇದು 100% ಮಿಲ್ಕಲ್ಲಿ ಮಾಡಿರೋದು. ಬಾ ಹಾಕೋ ಬಾ, ಅದು ಓಪನ್ ಮಾಡಿಬಿಟ್ಟು ಹಾಕೋ ಬಾ. ಬಾ ಇದ್ರೆ ಬಾ, ಇಲ್ಲೇ ಬಂದ್ಬಿಡುತ್ತೆ ಎಲ್ಲಾನು.
ಇಲ್ಲಿ ನಮ್ಮಪ್ಪ ಲೆಮನ್ ಸೋಡಾ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ, Lemon, pepper and salt. Soda ಯಾವಾಗಲೂ ಅವ್ರ ಕೈಯಲ್ಲಿ ಕುಡಿದ್ರೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಯಾರಿಗೆ ಬೇಕು ಮನೇಲಿ ಅಂತಂದರೂ ಅವ್ರಿಗೆ ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ಸೊ ಅವಾಗಷ್ಟೇ ನಮ್ಮ ಚಿಕ್ಕಮ್ಮ ಕೂಡ ಕೆಲಸ ಮುಗಿಸಿ ಮನೆಗೆ ಬಂದಿದ್ದರು. ಸೊ ಹಾಗಾಗಿ ನಮ್ಮ ಅಕ್ಕನೂ ಹಾಗೆ ಐಸ್ ಕ್ರೀಮ್ ತೊಗೊಂಡು ಬಂದಿದ್ಲಲ್ಲ, ಯಾವುದೋ ಒಂದು ಪ್ರಾಪರ್ಟಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಕೂತಿದ್ರು.
ಗ್ಲಾಸ್ ಯಾರು ಕಿತ್ತಾಕಿರೋದು?
ನಾನೇ ಸುಮ್ಮನೆ.
ಯಾಕೆ?
ಗ್ಲಾಸ್ ಯಾರೆಲ್ಲ ಕಿತ್ತಾಕ್ತಾರೆ, ಅಪ್ಪನೇ ಏನಾದ್ರು ಮಾಡಿರ್ಬೇಕು ಅಂತಾರೆ.
ನಾನು ಯಾಕೆ ಕಿತ್ತಾಕ್ಲಿ, ಯಾವ ಗ್ಲಾಸು ಅಂತಲೇ ಗೊತ್ತಿಲ್ಲ ನನಗೆ.
ನನಗೂ ಅಷ್ಟೇ, ಅವಳು ಈಗ ಎತ್ಕೊಂಡಾಗಲೇ ಗೊತ್ತ.
ಎಲ್ಲೋದ? ಸೊ ನಮ್ಮ ಅಕ್ಕ ಮತ್ತು ಚಿಕ್ಕಮ್ಮ ಇಬ್ಬರು ಹೋಗಿ ಬಸವರಾಜ್ ಅವ್ರನ್ನ ಕರ್ಕೊಂಡು ಬಂದರು. ನಾನು ಹೋಗಲಿಲ್ಲ because ನನ್ನ ಕಳಿಸ್ತಾ ಇಲ್ಲ ಸಂಜೆ ಮೇಲೆ ಆಚೆ. ಸೊ 9:30 ಆಗಿತ್ತಲ್ಲ, ಸೊ ಹಾಗಾಗಿ ಅವರಿಬ್ಬರೇ ಹೋಗಿ ಕರ್ಕೊಂಡು ಬಂದರು. ನೀವು ನೋಡ್ಬೋದು ಬಸವರಾಜ್ ಬಂದ ತಕ್ಷಣ ಚಾರ್ಲಿ ಎಷ್ಟು ಆ್ಯಕ್ಟಿವ್ ಆಗ್ತಾನೆ ಅಂತ. ಅವನಿಗೆ ಅಪ್ಪ, ಬಸವರಾಜ್, ನಮ್ಮ ಜೀಜು ಇವರೆಲ್ಲ ತುಂಬ ಇಷ್ಟ ಆಗ್ತಾರೆ. ಯಾಕಂದರೆ ಆಚೆ ಕರ್ಕೊಂಡು ಹೋಗ್ತಾರೆ, ವಾಕ್ ಮಾಡಿಸ್ತಾರೆ. ಹಾಗಾಗಿ ನಮ್ಗಳಿಗಿಂತ ಅವ್ರ ಮೂರು ಜನನ ಇಷ್ಟಪಡ್ತಾನೆ ಅವನು.
ಹೋಗ ಬರೋರಿಗೆಲ್ಲ
ಅಯ್ಯೋ,
ನಾಳೆ ಬೆಳಗ್ಗೆ ನಾನು ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ, ನಾನು ಆಂಟಿ ಇದ್ದೀರಿ.
ಏನು ಏನು? ಆಯ್ತು ಕಣ, ಆಯ್ತು ಕಣ, ಆಯ್ತು ಕಣ.
ಒಂದೊಂದು ಸಲ ನನಗೆ ಜಲಸ್ ಫೀಲ್ ಆಗುತ್ತೆ ಅವನು ಅಷ್ಟೊಂದು ಪ್ಯಾಂಪರ್ ಮಾಡೋದನ್ನ ನೋಡ್ತಾ ಇದ್ದರೆ. ಯಾಕಂತಂದರೆ ಬಸವರಾಜ್ ನನಗೋಸ್ಕರ ಬರ್ತಾರಾ ಇಲ್ಲ ಅವನಿಗೋಸ್ಕರ ಬರ್ತಾರಾ ಅಂತ ಅನಿಸ್ಬಿಡುತ್ತೆ. ಆ ಥರ ರಿಯಾಕ್ಟ್ ಮಾಡ್ತಾನೆ ಚಾರ್ಲಿ.
ಒಂದು ವಿಸಿಟ್ ಹಾಕು.
ಬಾರಿಲ್ಲ, ಬಾ, ಬಾಲ್ ತೋರ್ಸ್ ಬಾ, ಬಾಲ್ ತೋರ್ಸ್ ಬಾ, ಬಾಲ್ ಎಲ್ಲಿದೆ ತೋರ್ಸ್ ಬಾ,
ಹೋಗ.
ಬಾಲ್ ಎಲ್ಲಿ ತೋರ್ಸ್ ಬಾ,
ಅಲ್ಲಿ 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 ಅಲ್ಲಿ
ಬಾಲ್ ಎಲ್ಲಿ ತೋರ್ಸ್ ಬಾ.
ಎಲ್ಲಿದ್ದಾನೆ?
ಮಾಡಿ ತಗೊಂಡು ಹೋಗಿದ್ದಾನೆ ಅವನು.
ಯಾಕೋ
ಖುಷಿ ಅವ್ರಿಗೆ.
ಚಾರ್ಲಿ?
ಎಷ್ಟು ಕೃಷ್ಣ ಸತ್ತೋಗ್ತಂತೆ, ಒಂದ್ ದಿವಸ ರಜಾ ಕೊಡಿಸ್ತೀನಿ ನಿಮಗೆ. ಎಷ್ಟು ಕೃಷ್ಣ ಸತ್ತೋಗ್ತಂತೆ, ಒಂದ್ ದಿವಸ ರಜಾ ಕೊಡಿಸ್ತೀನಿ ನಿಮಗೆ ಅಂತ.
ಏನು? ಹ್ಮ್
ನಿನ್ನೆ ಬೆಳಗ್ಗೆ ನಂಗೆ ಹೇಳ್ದೆ ಹೋದ್ರಲ್ಲ ಅಂತ, ಅವ್ನಿಗೆ ಹೇಳ್ದೆ ಹೋಗಿದ್ದೀರಲ್ಲ.
ಏನು ಇಲ್ಲ ಚಾರ್ಲಿ, ಏನು ಇಲ್ಲ, ಏನಿಲ್ಲ ಕಣ. ಅಯ್ಯೋ ಅಯ್ಯೋ,
ಅಯ್ಯಯ್ಯೋ,
ಹೋಗಲ್ಲ.
ಹೊರಡ್ತೀನಿ, ದೊಡ್ಡಪ್ಪಂಗೆ ಫೋನ್ ಮಾಡಬೇಕು ಪಾಪ.
ಎಲ್ಲ ಅದು
ಊಟ ಇಲ್ಲ, ನಾನು ಊಟ ಮನೆಗೆ ಹೋಗಿ ಮಾಡ್ತೀನಿ.
ನೆಕ್ತವನೇ ಅವನು ಮಗ ಎಲ್ಲ
ಏನು ಮಾಡ್ತಾನೆ
ಬಿಡ್ತಾನೆ ಇಲ್ಲ ನೋಡಿಲಿ.
ಬಸವರಾಜ್? ಹೇಳಿಲ್ಲ ಸುಮ್ಮನೆ, ಬಸವರಾಜ್ ಬಂದ್ಮೇಲೆ ಅಂಟ್ಕತ್ತ ನೋಡು ಅಂತ. ಎದ್ದೇಳಿ ಬಸವರಾಜ್ ಅವ್ರು, ಎದ್ದೇಳಿ ಮೇಲೆ, ಎದ್ದೇಳಿ, ಎದ್ದೇಳಿ ಮೇಲೆ, ಎದ್ದೇಳಿ,
ಬಿಡ್ತಿಲ್ಲ ನಿಲ್ಲಕ್ಕೂ.
ಕೊಡ ಕೊಡ
ಎದ್ದೇಳಿ ಮೇಲೆ,
ಎದುರಿಸ್ತಾನೆ.
ಎದ್ದೇಳಿ ಮೇಲೆ, ಎದ್ದೇಳಿ, ಎದ್ದೇಳಿ ಮೇಲೆ,
ಹೊಡಿತಾರೆ ಹೊಡಿತಾರೆ ಚಾರ್ಲಿ.
ನೋಡಲಿ.
ಎದ್ದೇಳಿ ಮೇಲೆ.
ಸರಿ, ಬಾಯ್ ಕಣ.
ಇರಿ ಇರಿ, ಕೂರಿ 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 ಹೇಳಿದೆ.
ಕೂತ್ಕೊಳ್ಳಿ ಈಗ.
ಬಾ. ಲವ್.
ಇವ್ರಿಗೆ
ಅಯ್ಯೋ, ಆಯ್ತಾಯ್ತು ಆಯ್ತಾಯ್ತು, ಇಲ್ಲ ಇಲ್ಲ.
ಅಯ್ಯೋ ಕಣಪ್ಪ, ನಾನು ಯಾರಿಗೆ ಗಜ್ಜೆ ಬಿಡ್ತಾರೆ ಅಂತ ಗೊತ್ತಿಲ್ಲ, ಒಂದು ತಗತಿಕ್ಲ ನೀನು.
ಎಲ್ಲೋಗಿದೆ ಚಾರ್ಲಿ?
ಹ್ಞೂ
ಭಾರಿ ಚೆನ್ನಾಗಿ ಕಣ್ರಿ. ಎಲ್ಲೋಗಿದೆ?
ವಾಕೆಲ್ಲ ಕರ್ಕೋತೀವಲ್ಲ ಅದಕ್ಕೆ.
ಎಲ್ಲೋಗಿದ್ದ?
ವಾಕ್ ಕರ್ಕೊಂಡೋದ್ರೆ ನಿಮಗೆ ಲವ್ ಜಾಸ್ತಿನಾ?
ಬೆಳಗ್ಗೆ ಕಂಬಿ ಸುತ್ತಿಸ್ತೀರಾ?
ಬೆಳಗ್ಗೆಯಿಂದ ಚಾರ್ಲಿ ಮಂಕಾಗಿದ್ದ, ನಾವು ಮಾತಾಡ್ಸಿದ್ರು ಮಾತಾಡಿಸ್ತಾ ಇರಲಿಲ್ಲ. ಇವಾಗ ಇವ್ರು ಬಂದ ತಕ್ಷಣ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ, ಎಷ್ಟು ಖುಷಿಯಾಗಿದ್ದಾನೆ. ಆ್ಯಂಡ್ ಅವ್ರನ್ನ ಬಿಡ್ತಾನೇ ಇಲ್ಲ. ಆಲ್ರೆಡಿ ಒಂದು ಎರಡು ಸಲ ನೆಕ್ಕಿ ಮುತ್ತೆಲ್ಲ ಕೊಟ್ಟಾಯಿತು, ಅಂದರೂ ಈಗ ಅವ್ರ ಮಡ್ಲಲ್ಲೇ ಕೂತಿದ್ದಾನೆ. ಇದಾದಮೇಲೆ ಅವ್ರು ಹೋಗಿ ಫ್ರೆಶ್ ಅಪ್ ಆಗಿ ಊಟಕ್ಕೆ ರೆಡಿ ಆಗ್ತಿದ್ರೆ ಮಧ್ಯದಲ್ಲಿ ಅಪ್ಪನ ಅಂಟ್ಕೊಂಡ. ಒಟ್ಟಿನಲ್ಲಿ ಇವನು ಯಾರಿಗಾದರೂ ಅಂಟ್ಕೊಂಡಿರಬೇಕು. ಅಪ್ಪನ ಜೊತೆ ಆಟ ಆಡ್ತಾ ಆಟ ಆಡ್ತಾ ಅಮ್ಮನ ತುಳಿತಾ ಇರೋದೇ ಅವನಿಗೆ ಗೊತ್ತಾಗ್ತಿಲ್ಲ. ಪಾಪ ಅಮ್ಮಂಗೆ ತುಂಬ ನೋವಾಗ್ತಾ ಇದೆ. ಬಟ್ ಆದರೂ ತುಂಬ ಚೆನ್ನಾಗಿತ್ತು ಆ ಒಂದು ಮೊಮೆಂಟ್. ನೋಡಿ ಹೇಗೆಲ್ಲ ಕೈ ಹಿಡಿದು ಮಾತಾಡಿಸ್ತಾನೆ ಅವನು, ಎಷ್ಟು ಆಟ ಆಡೋಕ್ಕೆ ಕರೀತಾನೆ ಅಂತಂದರೆ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾನೆ, ಆಟ ಆಡೋಣ ಬಾ, ಓಡಾಡೋಣ, ಓಡು. ಸೊ ಚಾರ್ಲಿ ನಮ್ಮನೆಯ ಮುದ್ದಿನ ಮಗು ಅಂತಲೇ ಹೇಳ್ಬೋದು. ನನಗೆ ಮೈಸೂರಿಗೆ ಹೋದರೆ ವಾಪಸ್ ಬೆಂಗ್ಳೂರಿಗೆ ಬರೋಕ್ಕೆ ಮನಸ್ಸೇ ಇರಲ್ಲ, ಯಾಕಂದರೆ ಚಾರ್ಲಿನ ಬಿಟ್ಟು ಬರಬೇಕಲ್ಲಪ್ಪ ಅಂತ. ಬಟ್ ನನಗೆ ಬ್ಯಾಂಗ್ಳೂರಲ್ಲಿ ಬಂದಾಗ ನನಗೆ ಬಿಡ್ಡು ಮತ್ತು ಗುಂಡ ಇದೇ ಥರ ಇಷ್ಟೇ ಮುದ್ದಾಗಿರ್ತಾರೆ. ಅಂದರೆ ಬಸವರಾಜ್ ಇಲ್ಲದೇ ಇರೋ ಟೈಮಲ್ಲಿ ಹೊಸ್ಲತ್ರ ಇರೋ ಒಂದು ಮ್ಯಾಟ್ ಮೇಲೆ ಯಾರಾದರೂ ಒಬ್ಬರು ಮಲ್ಕೊಂಡೇ ಇರ್ತಾರೆ. ಸೊ ನನಗೆ ಒಂದು ಫೀಲ್ ಆಗ್ತಿರುತ್ತೆ, ಇಲ್ಲ ನನ್ನ ಜೊತೆ ಯಾರೋ ಇದ್ದಾರೆ ಅಂತ. ಸೊ ನಂಗಷ್ಟು ಬೋರ್ ಆಗಲ್ಲ.
ಅಯ್ಯೋ.
ಗೇಟಿಂದ ಆಚೆಗೆ ಗೇಟ್ ತಳ್ಕೊ ಬರ್ತಾರೆ ಅಂತ ಬಂದ್ಬಿಟ್ಟಿದ್ದಾರೆ.
ಹ್ಞೂ.
ರಾತ್ರಿ ತುಂಬಾ
ಎದುರುಗಡೆ ಮನೆ
ನಾನು ನಿನ್ ಕೈ ಮೇಲೆ
ಬೊಗಳ್ತಿದ್ದ ಅಂತ. ಇಲ್ಲ, ಗೇಟಿಂದ ಒಳಗಿದ್ದಾನೆ ಅಂತಂದ್ರು.
ಎದುರುಗಡೆ ಮನೆಯವರು ಹೇಳ್ತಾ ಇದ್ರಲ್ಲ ಆಗ್ಲೇ, ಅಯ್ಯೋ ರಾತ್ರಿ ಒಂದು ಗೋಳು ತಡೆಯಕ್ಕಾಗಿಲ್ಲ, ಏನು ಹೋಗೋ ಬರೋ ಗಾಡಿಗಳಿಗೆಲ್ಲ ಆವಾಜು ಅಟ್ಟಾಡಿಸ್ತಿದ್ದ, ನನಗೂ ಕೇಳಿಸ್ತಿತ್ತು.
ಆಮೇಲೆ ಗೇಟ್ ಒಳಗ್ ಹೋಗಕ್ ಗೊತ್ತಾಗ್ತಿಲ್ವೇನೋ?
ಕೊನೆಗೆ ಅವರೇ ಗೇಟ್ ತೆಗೆದ್ಬಿಟ್ರಂತೆ.
ಗೇಟು ತೆಗೆದ್ರಂತೆ ಅವರು, ಆದ್ರೂ ಒಳಗೆ ಬಂದಿಲ್ಲ ಇವನು.
ಇಲ್ಲ, ಬಂದಂತಲ್ಲ, ಗೇಟ್ ತೆಗೆದ್ಕೊಟ್ಟು ಒಳಗ್ ಹೋದ ಅಂತ.
ಅವನಿಗೆ ಗೊತ್ತಾಗ್ತಿಲ್ಲ ಗೇಟ್ ತೆಗಿಯೋಕ್ಕೆ ಅಂದ್ಕೊಂಡು ಅವರೇ ಗೇಟ್ ತೆಗೆದ್ರಂತೆ.
ಗೇಟ್ ತೆಗೆದ್ರಂತೆ.
ಒಂದ್ಸಲ ಸ್ಲಿಂಕಿ ಅವ್ರ ಮಮ್ಮಿನೂ ಹಂಗೆ ಮಾಡಿದ್ರಲ್ಲ, ಕಾಂಪೌಂಡ್ ಹಾಕೋ ಬಂದ್ಬಿಟ್ಟಿದ್ದ ಇವನು, ವಾಪಸ್ ಗೇಟ್ ಒಳಗಡೆ ಬಿಟ್ರು ಅಂತ.
ಹಾಂ, ಗೇಟ್ ಒಳಗಡೆ ಹಾಕಿದ್ರು.
ಅಮ್ಮ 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 ಅಮ್ಮ
ಬರಲಿ ಬರಲಿ
ಕುಡಿತಾನೆ ಕಣ್ರಿ. ಅಪ್ಪ ಚಾರ್ಲಿ,
ಸರಿ ಬಾಯಿ.
ಒಂದು ಉಗುರು ಕಟ್ ಮಾಡಿಸ್ಬೇಕು.
ಕಟ್ ಮಾಡ್ಸೋದು
ತುಂಬ ದೊಡ್ಡದು ಬಂದ್ಬಿಟ್ಟಿದೆ, ಭಯಂಕರ ಇದಾಗುತ್ತೆ.
ಮೂರ್ತಿ ಮೂರ್ತಿ.
ನಿಮ್ದೇ ಹೇಳ್ತಾರ.
ಮಾಡ್ತಾನೆ ಮನೆ ಚೆನ್ನಾಗಿ ನಂದ.
ಅವ್ನು ಕಿವಿ ನೋಡಿ, ಕಿವಿ ಹೆಂಗ್ ಮಾಡ್ತಾನೆ.
ಕೆಲವೊಂದು ಮ್ಯೂಸಿಕ್ಗಳು ಸಿಗ್ತಾವೆ.
ಅಯ್ಯೋ ಅಯ್ಯೋ.
ಏನಿದೆ?
ಸೊ ಇದು ನಮ್ಮ ಇವತ್ತಿನ ವ್ಲಾಗ್ ಆಗಿತ್ತು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.